ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ತಂದೆಯ ದಿನಾಚರಣೆಯ ಬಗ್ಗೆ ಐದು ಸಾಲುಗಳು ನೋಡ್ತಾ ಇದ್ವಿ. ಈ ಒಂದು ಐದು ಸಾಲುಗಳು ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ share ಮಾಡಿ, ವಿಷಯ ಇನ್ನೊಬ್ರಿಗೂ ಚಾಲಕ್ಕೆ ಸಾಧ್ಯ ಅಂತ ಹೇಳ್ತಾ, ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣವಾ. ತಂದೆಯ ದಿನ, ತಂದೆಯ ದಿನ ಬಹಳ ವಿಶೇಷವಾದ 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 ದಿನ. ತಂದೆಯ ದಿನ ಬಹಳ ವಿಶೇಷವಾದ ದಿನ. ಎರಡನೇ ಪಾಯಿಂಟ್, ನಮ್ಮ ತಂದೆಯ ಮೇಲಿನ ಪ್ರೀತಿಯನ್ನು ನಮ್ಮ ತಂದೆಯ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಲು ವ್ಯಕ್ತಪಡಿಸಲು ಈ ದಿನವನ್ನು ಈ ದಿನವನ್ನು ಆಚರಿಸಲಾಗುತ್ತದೆ. ಮತ್ತೊಮ್ಮೆ ನೋಡಿ, ನಮ್ಮ ತಂದೆಯ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಮೂರನೇ ಪಾಯಿಂಟ್, ನಮ್ಮ ತಂದೆಯವರು ನಮ್ಮ ತಂದೆಯವರು ನಮ್ಮನ್ನು ಪೋಷಿಸುತ್ತಾರೆ ಪೋಷಿಸುತ್ತಾರೆ. ಅವರು ಅವರು ನಮಗಾಗಿ ನಮಗಾಗಿ ಹಗಲಿರುಳು ಹಗಲಿರುಳು ಶ್ರಮಿಸುತ್ತಾರೆ. ಮತ್ತೊಮ್ಮೆ ನೋಡಿ, ನಮ್ಮ ತಂದೆಯವರು ನಮ್ಮನ್ನು ಪೋಷಿಸುತ್ತಾರೆ, ಅವರು ನಮಗಾಗಿ ಹಗಲಿರುಳು ಶ್ರಮಿಸುತ್ತಾರೆ. ನಾಲ್ಕನೇ ಪಾಯಿಂಟ್, ಅವರು ಈ ಜಗತ್ತಿನಲ್ಲಿಯೇ ನಮಗೆ ನಿಜವಾದ ಹೀರೋ. ಅವರು ಈ ಜಗತ್ತಿನಲ್ಲಿಯೇ ನಮಗೆ ನಿಜವಾದ ಹೀರೋ. ಐದನೇ ಪಾಯಿಂಟ್, ಪ್ರತಿ ವರ್ಷ ಜೂನ್ ಮೂರನೇ ಭಾನುವಾರ ಪ್ರತಿ ವರ್ಷ ಜೂನ್ ಮೂರನೇ ಭಾನುವಾರ ತಂದೆಯವರ ದಿನವನ್ನು ತಂದೆಯವರ ದಿನವನ್ನು ಆಚರಿಸಲಾಗುತ್ತದೆ ಆಚರಿಸಲಾಗುತ್ತದೆ. ಹಾಗೂ ಹಾಗೂ ನಾವೆಲ್ಲರೂ ನಾವೆಲ್ಲರೂ ತಂದೆಯನ್ನು ಗೌರವಿಸೋಣ ಮತ್ತು ಪ್ರೀತಿಸೋಣ. ಮತ್ತೊಮ್ಮೆ ನೋಡಿ, ಪ್ರತಿ ವರ್ಷ ಜೂನ್ ಮೂರನೇ ಭಾನುವಾರ ತಂದೆಯವರ ದಿನವನ್ನು ಆಚರಿಸಲಾಗ್ತದೆ. ಹಾಗೂ ನಾವೆಲ್ಲರೂ ತಂದೆಯನ್ನು ಗೌರವಿಸೋಣ ಮತ್ತು ಪ್ರೀತಿಸೋಣ. ಓಕೆ, ರೈಟ್. ಹಾಗೆ ಈ ಮಾಹಿತಿ ಇಷ್ಟವಾಯ್ತು ಇಷ್ಟವಾದರೆ ಲೈಕ್ ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. Thank you, thank for watching, bye.